ಕುರ್ಚಿ ಫೈಟ್ ನಡುವೆ ದೆಹಲಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. CWC ಸಭೆಯ ವೇಳೆಯೇ ಮಾತುಕತೆಯಾಗಿದೆ. ಇಲ್ಲಿ ಮಹತ್ವವಾದಂತಹ ಚರ್ಚೆಯಾಗಿದೆ. ಆಗಲೇ ಹೇಳ್ತಾ ಇದ್ವಿ, ಬಹುಶಃ ಅವ್ರಿಗೆ ಟೈಮ್ ಕೊಟ್ಟಿಲ್ಲ ಅಂತೇಳಿ. ಆದರೆ ಪ್ರತ್ಯೇಕವಾಗಲ್ಲ, ಅದೇ CWCಯ ಸಭೆಯ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಅವರನ್ನ ಸಿದ್ದರಾಮಯ್ಯವರು ಭೇಟಿಯಾಗಿದ್ದಾರೆ. ಸಂಪುಟ ಪುನರಚನೆಯ ಬಗ್ಗೆ ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ ರಾಹುಲ್ ಗಾಂಧಿ ಬಳಿ. ಹಾಗಾದ್ರೆ ಪುನರಚನೆಗೆ ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಾ? ನೋಡಿ, ಜನವರಿಯಲ್ಲಿ ಮಾತನಾಡೋಣ ಅಂತ ರಾಹುಲ್ ಹೇಳಿದಾರಂತೆ. ಹಾಗಾದ್ರೆ ಜನವರಿಯಲ್ಲಿ ಸಂಪುಟ ಪುನರಚನೆಯಾಗೋದು ಫಿಕ್ಸ್. ಕುತೂಹಲ ಮೂಡಿಸಿದೆ ರಾಹುಲ್ ಗಾಂಧಿ ಅವರ ನಡೆ. ದೆಹಲಿಯ ಇಂದಿರಾ ಭವನದಲ್ಲಿ CWC ಸಭೆ ನಡೆದಿತ್ತು. AICCಯ ಆಪ್ತ ಮೂಲಗಳಿಂದ TV5ಗೆ ಸಿಕ್ಕಿರುವಂತಹ ಮಾಹಿತಿ ಇದು. ಕುರ್ಚಿ ಫೈಟ್ ಮಧ್ಯೆ ದೆಹಲಿಯಲ್ಲಿ ಒಂದು CWC meeting ಆಯಿತು. ಅದರಲ್ಲಿ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಿದ್ದರು. ಈ ಟೈಮ್ನಲ್ಲಿ ಪ್ರತ್ಯೇಕವಾಗಿ ಕೆಲ ನಿಮಿಷಗಳ ಕಾಲ ಮಾತನಾಡಿದ್ದಾರೆ ಅಲ್ಲೇ ಸಭೆಯ ಸಂದರ್ಭದಲ್ಲೇ. ಆ ಟೈಮ್ನಲ್ಲಿ ರೀಶಫಲ್ ಮಾಡುವ ಬಗ್ಗೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರ ಹತ್ರ ಪ್ರಸ್ತಾಪ ಮಾಡ್ತಾರೆ. ಮಾಡುವ, ಆದರೆ ಜನವರಿಯಲ್ಲಿ ಅದರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರಂತೆ. ಹಾಗಾಗಿನೇ ಈಗ ಸಚಿವ ಸ್ಥಾನ ಆಕಾಂಕ್ಷಿಗಳಿದಾರಲ್ವಾ, ಅವ್ರಿಗೊಂದು ರೀತಿ ಆತಂಕ ಎದೆ ಬಡಿತ ಶುರುವಾಗಿತ್ತು. ಸಚಿವರಾಗಬೇಕು ಅಂತ ಕನಸುಗಳನ್ನ ಕಟ್ಕೊಂಡಿದ್ರು, ಲಾಬಿಗಳನ್ನು ಮಾಡ್ತಾ ಇದ್ರು. ಈಗ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದು ಎಲ್ಲ ಒಂದು ಕಡೆ ಅವ್ರಿಗೂ ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟು ಹಾಕ್ತಾ ಇದೆ. ಸಂಪುಟ ಪುನರಚನೆ ಆಯಿತು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಹಾಗೆಯೇ ಮುಂದುವರಿತಾರೆ ಅನ್ನುವಂತಹ ಸೂಚನೆಗಳನ್ನು ಕೊಟ್ಟಂಗೆ. ಯಾಕಂದರೆ ರೀಶಫಲ್ ಆಗದೇ ಇದ್ರೆ DK shivakumar ಅವರಿಗೆ ಅವಕಾಶ ಸಿಗ್ಬೋದು ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದೆ ಈಗಲೂ ಕೂಡ. ಸಿದ್ದರಾಮಯ್ಯನವರು ಲಾಸ್ಟ್ ಟೈಮ್ ಹೋದಾಗ ರಾಹುಲ್ ಗಾಂಧಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದ್ಯಕ್ಕೆ ಬೇಡ ಬದಲಾವಣೆ ಅನ್ನುವುದನ್ನು ಹೇಳಿ ಕಳಿಸಿದ್ರಂತೆ. ಆದರೆ ಸಿದ್ದರಾಮಯ್ಯನವರು ಮತ್ತೆ ಅದೇ ವಿಚಾರವನ್ನು ರಾಹುಲ್ ಗಾಂಧಿ ಅವರು ಮುಂದೆ ಇಟ್ಟಿದ್ದಾರೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸಿದ್ದರಾಮಯ್ಯನವರು ಮೀಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಂಗೆ ಕಾಣಿಸ್ತಾ ಇದೆಯಾ? ಜನವರಿಯಲ್ಲಿ ಸಂಕ್ರಾಂತಿ ಏನಾದರೂ ಕಾಂಗ್ರೆಸ್ನಲ್ಲಿ ಸಂಭವಿಸಬಹುದಾ? ಸಿಎಂ ಕುರ್ಚಿ ಭದ್ರವಾಗಲಿಕ್ಕೆ ಒಂದು ರೀತಿ ಸುಳಿವು ಸಿಕ್ಕಂತಾಗುತ್ತಾ ಅಂತ ಈ ಬೆಳವಣಿಗೆ?
ಪ್ರಭು, ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಇತ್ತು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಡೆದಂತಹ ಈ ಸಭೆಯಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ರಾಜ್ಯದ ವೀರಪ್ಪ ಮೊಯ್ಲಿ, ಹರಿಪ್ರಸಾದ್ ಹಾಗೆ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಿದ್ರು. ಹಲವು ಗಂಭೀರ ವಿಷಯಗಳ ಬಗ್ಗೆ ಇವತ್ತು CWC ಸಭೆಯಲ್ಲಿ ಚರ್ಚೆಗಳಾಗಿದೆ. ಮುಂದೆ ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು, ಮನರೇಗಾ ಹೆಸರನ್ನ ಬದಲಾವಣೆ ಮಾಡಿದ್ರ ವಿರುದ್ಧವಾಗಿ ಜನವರಿ 5ರಿಂದ ನಿರಂತರವಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನ ಇವತ್ತಿನ ಸಭೆಯಲ್ಲಿ ಮಾಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಂಥದ್ದು ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಬದಲಾವಣೆಯ ವಿಚಾರ. ಖರ್ಗೆ ಅವರು ಯಾವಾಗ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಆಗ ಎಲ್ಲವೂ ಕೂಡ ಒಂದು ರೀತಿ ಸೈಲೆಂಟ್ ಆಗಿದೆ. ಈಗ ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ಎದ್ದಿರುವಂತಹ ಗೊಂದಲಗಳನ್ನ ಸ್ಥಳೀಯ ನಾಯಕರೇ ಬಗೆಹರಿಸ್ಕೊಳ್ಬೇಕು, ಮತ್ತೆ ನಾನೇ ನಾನೇ ಪಕ್ಷವನ್ನ ಅಧಿಕಾರಕ್ಕೆ ತಂದೆ ಅನ್ನುವಂಥ ಹೇಳಿಕೆಯನ್ನು ಕೊಡಬೇಡಿ, ಅಸಂಖ್ಯಾತ ಕಾರ್ಯಕರ್ತರಿಂದಾಗಿ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ತದನಂತರ ಎಲ್ಲವೂ ಕೂಡ ಸೈಲೆಂಟ್ ಆಗಿದೆ ಈಗ ಸ್ವಲ್ಪ ಮಟ್ಟಿಗೆ. ಯಾಕೆಂದ್ರೆ ಯಾವ ನಾಯಕರು ಕೂಡ ಈ ವಿಚಾರದ ಬಗ್ಗೆ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. ಕೊಟ್ಟರು ಕೂಡ ಬಹಳ ನಾಜೂಕಾಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಇವತ್ತು CWC ಸಭೆ ಇದ್ದಿದ್ರಿಂದ ಸಹಜವಾಗಿ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಭೇಟಿಯನ್ನ ಮಾಡಿ ಸಚಿವ ಸಂಪುಟ ಪುನರ್ರಚನೆಗೆ ಅನುಮತಿಯನ್ನ ಕೇಳಲಿದ್ದಾರೆ ಅನ್ನುವಂತಹ ಚರ್ಚೆಗಳು ಕೂಡ ಇತ್ತು, ಮಾತುಗಳಿತ್ತು. ಇವತ್ತು CWC ಸಭೆಯ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿನೇ ಮುಖ್ಯಮಂತ್ರಿಗಳು ಹೋಗಿದ್ರು. ಇವತ್ತು CWC ಸಭೆಯಲ್ಲಿ ಭಾಗಿಯಾದ್ರು. ಆದ್ರೆ ಪ್ರತ್ಯೇಕ ಭೇಟಿಗೆ ರಾಹುಲ್ ಗಾಂಧಿ ಅವರ ಸಮಯಾವಕಾಶ ಸಿಗ್ಲಿಲ್ಲ. ಆದ್ರೆ ಇದೇ ಸಭೆಯ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಅವರನ್ನ ಸಿದ್ದರಾಮಯ್ಯ ಅವರು ಭೇಟಿಯನ್ನ ಮಾಡಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ನಿಮ್ಮ ಜೊತೆ ಮಾತನಾಡಬೇಕು, ಹಾಗಾಗಿ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಬೇಡಿಕೆಯನ್ನ ಅವರ ಮುಂದೆ ಇಡ್ತಾರೆ. ಆಗ ರಾಹುಲ್ ಗಾಂಧಿ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತೇಳಿ, ಈಗ ಸದ್ಯಕ್ಕೆ ಪ್ರತ್ಯೇಕ ಭೇಟಿ ಬೇಡ, ಜನವರಿಯಲ್ಲಿ ನೀವು ಮತ್ತೆ ಬನ್ನಿ, ಆಗ ಸುದೀರ್ಘವಾಗಿ ಇದರ ಬಗ್ಗೆ ಮಾತನಾಡೋಣ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗಷ್ಟೇ ಲಭ್ಯ ಆಗ್ತಾ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಈ ಮಾತನಾಡೋಣ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಕುತೂಹಲಗಳು ಕೂಡ ಹೆಚ್ಚಾಗ್ತಾ ಇದೆ. ಯಾಕೆಂದ್ರೆ ಪ್ರತ್ಯೇಕ ಭೇಟಿ ಆಗದೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರನ್ನ ಕರೆದು ಭೇಟಿ ಮಾಡಬಹುದು ಅನ್ನುವಂಥ ಮಾತುಗಳು ಇರೋದ್ರಿಂದ ಸಹಜವಾಗಿ ಸಂಕ್ರಾಂತಿಯ ಒಳಗೆ ಏನಾದರೂ ಸಿದ್ದರಾಮಯ್ಯ ಅವರನ್ನ ಕರೆದು, DK shivakumar ಅವರನ್ನ ಕರೆದು ಈ ಸಂಪುಟ ಪುನರಚನೆಗೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರ ಜೊತೆ ಏನಾದರೂ ಚರ್ಚೆಯನ್ನ ಮಾಡ್ತಾರಾ ಹೇಗೆ ಅನ್ನುವಂಥ ಕುತೂಹಲಗಳು ಕೂಡ ಈಗ ಹೆಚ್ಚಾಗ್ತಾ ಇದೆ. ಯಾಕೆಂದ್ರೆ ಬಹಳ ಸಕಾರಾತ್ಮಕವಾಗಿ ಅಲ್ಲಿ ಸ್ಪಂದಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ ರಾಹುಲ್ ಗಾಂಧಿ ಅವರು. ಆಯ್ತು, ಈಗ ಈ ಹೋರಾಟದ ಬಗ್ಗೆ ಗಮನವನ್ನ ಹರಿಸೋಣ, ಈಗ ಜನವರಿಯಲ್ಲಿ ನೀವು ಮತ್ತೆ ದೆಹಲಿಗೆ ಬನ್ನಿ, ದೆಹಲಿಗೆ ಬಂದ ನಂತರ ಇದರ ಬಗ್ಗೆ ಮಾತನಾಡೋಣ ಅನ್ನುವಂಥ ಮಾತನ್ನ ಹೇಳಿರೋದ್ರಿಂದ ಸಹಜವಾಗಿ ಮತ್ತೆ ಕರೆದು ಮಾತನಾಡಬಹುದು ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಹಾಗಾಗಿ ಬಹಳಷ್ಟು ಕುತೂಹಲ ಕೂಡ ಇದೆ. ಸಂಕ್ರಾಂತಿಯ ಒಳಗೆ ಏನಾದರೂ ಇಬ್ಬರು ನಾಯಕರನ್ನ ಕರೆದು ಸಚಿವ ಸಂಪುಟ ಪುನರಚನೆಗೆ ಸಂಬಂಧಪಟ್ಟಂತೆ ಅಂತಿಮವಾಗಿ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಈಗ ಹೆಚ್ಚಾದಂತೆ ಕಾಣಿಸ್ತಾ ಇದೆ ಪ್ರಭು. ಸೊ ಹಾಗಾಗಿ ಪ್ರತ್ಯೇಕವಾಗಿ ಭೇಟಿ ಮಾಡಿದ್ರೆ ಬಹುತೇಕವಾಗಿ ಇವತ್ತೇ ಸಚಿವ ಸಂಪುಟ ಪುನಾರಚನೆಗೆ ಒಪ್ಪಿಗೆ ಡಿಮ್ಯಾಂಡ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದಷ್ಟು ಬೇಗ ನನಗೆ ಅವಕಾಶವನ್ನ ಮಾಡಿಕೊಟ್ರೆ ಸಂಪುಟ ಪುನರ್ ಅರ್ಧದಷ್ಟು ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡೋಣ, ಉತ್ತಮವಾದಂಥ ಆಡಳಿತವನ್ನ ಕೊಡೋಣ ಅಂತೇಳಿ ರಾಹುಲ್ ಗಾಂಧಿ ಅವರ ಮನವೊಲಿಸೋದಕ್ಕೆ ಸಿದ್ದರಾಮಯ್ಯ ಅವರು ಮುಂದಾಗಿದ್ರು. ಆದರೆ ಪ್ರತ್ಯೇಕ ಭೇಟಿಗೆ ಈಗ ಆಗೋದಿಲ್ಲ, ನೀವು ಜನವರಿಯಲ್ಲಿ ಬನ್ನಿ ಮತ್ತೆ ಮಾತನಾಡೋಣ ಅನ್ನುವಂಥ ಮಾತನ್ನ ಹೇಳಿರೋದ್ರಿಂದ ಇನ್ನೂ ಕೂಡ ಮುಕ್ತವಾಗಿ ಅವಕಾಶ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಮುಂದಿನ ವಾರ ಮತ್ತೆ ಸಿದ್ದರಾಮಯ್ಯ ಅವರು ದೆಹಲಿಗೆ ಭೇಟಿಯನ್ನ ಕೊಡಬಹುದು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಈ ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸಬಹುದು. ಮತ್ತೊಂದು ಕಡೆ ಈಗಾಗಲೇ ನಾನು ಹೇಳ್ತಾ ಇದ್ದೆ, ಏನು CWC ಸಭೆ ಇವತ್ತು ಆಯ್ತು. ಆ ಸಭೆಯಲ್ಲಿ ಹಲವು ಮಹತ್ವದ ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಆಗತ್ತೆ. ಒಂದು
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ. ನೋಡೀಗ ಜನವರಿಯಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆಗುವಂಥ ಸಾಧ್ಯತೆಗಳಿದ್ದಾವೆ. dk shivakumar ಅವ್ರಿಗೆ ಯಾಕೋ ಹೈಕಮಾಂಡ್ ಸಮಯನ ಕೊಡ್ತಾ ಇಲ್ಲ. ರಾಹುಲ್ ಗಾಂಧಿ ಅವರು ಮೊನ್ನೆ ಹೋದರು, ಬರಿಗೈಲಿ ಹಾಗೆ ವಾಪಸ್ ಬಂದರು. ಅದರ ಹಿಂದೆ ಹೋಗಿದ್ರು, ಆವಾಗಲೂ ಕೂಡ ಟೈಮ್ ಕೊಟ್ಟಿರಲಿಲ್ಲ. ಇಲ್ಲ ಒಂದು ಕಡೆ dk ಶಿವಕುಮಾರನ್ನ ಹೈಕಮಾಂಡ್ ಕಡೆಗಣನೆ ಮಾಡ್ತಾ ಇದೆಯಾ, ಬೇಕು ಅಂತ ಮಾಡ್ತಿದ್ದಾರಾ, ಅಥವಾ ಸಿದ್ದರಾಮಯ್ಯನವರ ಕುರ್ಚಿ ಇಲ್ಲಿ ಕಂಪ್ಲೀಟ್ ಆಗಿ 5 ವರ್ಷ ಸೇಫ್ ಅಂತ ಅರ್ಥನ ಹಾಗಾದರೆ ಸಂಪುಟ ಪುನಾರಚನೆಯಾದರೆ ಸಿದ್ದರಾಮಯ್ಯನವರೇ ಇನ್ನು 2.5 ವರ್ಷಗಳ ಕಾಲ ಮುಂದುವರಿತಾರೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ಕೊಂಡು ಬರ್ತಾ ಇದ್ರು. ಹಾಗಾಗಿನೇ ಅದಾಗಿದ್ದೇ ಆದಲ್ಲಿ ಖಂಡಿತವಾಗ್ಲೂ dk shivakumar ಅವರಿಗೆ ಕಹಿ ಸುದ್ದಿಯನ್ನು ಕೊಡ್ಬೋದು.